Hello friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ನೋಡ್ತಿದ್ದಂಗೆ ಗೊತ್ತಾಗಿರತ್ತೆ, ಸೊ ಗಣೇಶ ಹಬ್ಬದ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನಿನ್ನೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಒಂದಿನ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನಾವು ಹಿಂದಿನ ದಿನ ಶುಕ್ರವಾರ ನಾವು ಗಣೇಶನ ನೋಡಿರಲಿಲ್ಲ, ಬುಕ್ ಮಾಡಿರಲಿಲ್ಲ. ಶುಕ್ರವಾರ ನನಗೆ ಡ್ಯೂಟಿ ಇತ್ತು. ಸೊ ಡ್ಯೂಟಿ ಮುಗಿಸ್ಕೊಂಡು ಬಂದು ನೈಟು ಸುಮಾರು ಒಂದು ಸಂಜೆ ಆರೂವರೆ ಏಳು ಗಂಟೆ ಆಗಿತ್ತು. ಸೊ ಆ ಸಮಯದಲ್ಲಿ ಬಂದು ಗಣೇಶನ ಫೈನಲೈಸ್ ಮಾಡೋಣ ಅಂಥೇಳಿ ನೋಡೋಣ ಅಂಥೇಳಿ ಬಂದಿದ್ದೀವಿ. ಗಣೇಶ ಒಂದಕ್ಕೊಂದು ತುಂಬಾ ಚೆನ್ನಾಗಿತ್ತು. ಸೊ ಯಾವ್ದು ತೊಗೊಳ್ಳೋದು ಯಾವುದು ಬಿಡೋದು ಅದನ್ನೇ ನೋಡ್ತಾ ನೋಡ್ತಾ ಇದ್ವಿ. ಸೊ ಇಲ್ಲಿ ಒಂದು ಗ ಎರಡು ಮೂರು ಗಣೇಶ ನೋಡಿದ್ವಿ. ಸೊ ತುಂಬ ಚೆನ್ನಾಗಿತ್ತು. ಆದರೆ ನಮಗೆ ಬೇಕಾದಂಥ ರೀತಿಯಲ್ಲಿ ಇರಲಿಲ್ಲ. ಸೊ ಹಾಗಾಗಿ ನಾವು ಸುಮ್ಮನಾದ್ವಿ. ಹಾಗೆ ಇನ್ನೂ ಒಂದು ಎರಡು ಮೂರು ಕಡೆ ನೋಡಿದ್ವಿ. ಎಲ್ಲ ಕಡೆಯೂ ಗಣೇಶಗಳಂತೂ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದ್ವು. ಸೊ ಆಯಿತು ನೋಡೋಣ, ಇನ್ನೊಂದು ಎರಡು ಕಡೆ ನೋಡೋಣ ಅಂತ ಹೇಳ್ಬಿಟ್ಟು ಇನ್ನೂ ಒಂದೆರಡು ಕಡೆ ಮೂರು ಕಡೆ ಅಂತೂ ಹೋಗಿ ನೋಡ್ಕೊಂಡು ಬಂದ್ವಿ. ಸೊ ನಾವಿಲ್ಲಿ ಹೋಗಿದ್ದು ಫಸ್ಟು ಹೋಗಿದ್ದಂಥ ಪ್ಲೇ ಅಂದರೆ ಗಣೇಶನ ನೋಡೋಕ್ಕೆ ಫಸ್ಟ್ ಜಾಗಕ್ಕೆ ಹೋಗಿದ್ದಿಲ್ಲಿ. ಸೊ ಅಲ್ಲಿ ನನ್ನ ಮಗ ಸ್ವಲ್ಪ ವೀಡಿಯೋನ ಮಾಡಿದ್ದಾನೆ, ನೋಡ್ಬೋದು. ಒಂದಕ್ಕೊಂದು ಗಣೇಶ ತುಂಬಾ ಚೆನ್ನಾಗಿದ್ದಾವೆ. ಗಣೇಶನ ವಿಗ್ರಹ ಅಂದರೆ ಆ ಫೇಸಲ್ಲಿರುವಂಥ ಕಳೆ ಇದೆಯಲ್ವ, ಸೊ ನಿಜವಾಗ್ಲೂ ತುಂಬ ಖುಷಿ ಆಗತ್ತೆ. ಸೊ ಸಿಂಹದ ಮೇಲೆ ಕೂತಿರೋದು ಮತ್ತು ಆನೆ ಮೇಲೆ ಕೂತಿರುವಂಥ ಗಣೇಶ, ಮತ್ತು ಈ ರೀತಿ ಕವರ್ ಹಾಕಿರೋದೆಲ್ಲ ಗಣೇಶನ ಬುಕ್ ಮಾಡಿ ಹೋಗಿರೋವಂಥ ಗಣೇಶಗಳು. ಸೊ ಕೆಲವರು ಶ ಶುಕ್ರವಾರನೇ ಮನೆಗೆ ತೊಗೊಂಡು ಹೋಗ್ತಾಯಿದ್ರು. ಹಾಗೆ ಇನ್ನು ಕೆಲವರು ಬೆಳಗ್ಗೆ ಶನಿವಾರ ಹಬ್ಬದ ದಿನ ಬೆಳಗ್ಗೆ ತಂಬಂದು ತೊಗೊಂಡೋರು ಹೋಗೋರು ಇದ್ದರು. ಸೊ ನಾವು ಶುಕ್ರವಾರ ಒಳ್ಳೆಯ ದಿನ ಇದೆ, ಇವತ್ತೇ ತೊಗೊಂಡು ಹೋಗೋಣ ಅಂದ್ಬಿಟ್ಟು ಬಂದು ನಾನು ಮನೆಗೂ ಕೂಡ ಹೋಗಲಿಲ್ಲ. ಕ್ಯಾಬ್ ಇಲ್ಲೇ ನಮ್ಮ ಯಜಮಾನ್ರು ಆಫೀಸ್ ಹತ್ರನೇ ನಿಲ್ಲಿಸೋದ್ರಿಂದ ಸೊ ಅಲ್ಲಿಗೆ ನಮ್ಮ ಯಜಮಾನ್ರನ್ನ ಕರೆಸ್ಕೊಂಡು ನಾನು ಹೀಗೆ ಬಂದು ಗಣೇಶನ ಫೈನಲೈಸ್ ಮಾಡೋಣ ಅಂಥೇಳಿ ಬಂದೆ. ನನಗೆ ಜಾಸ್ತಿ ಟೈಮ್ ಇರಲಿಲ್ಲ. ನೋಡೋಣ ಅಂದರೆ ಇನ್ನು ಮನೆ ಸಾಮಾನುಗಳು, ಪೂಜೆ ಸಾಮಾನು ಏನೂ ತೊಗೊಂಡಿರಲಿಲ್ಲ. ಹಾಗೆ ನಾವು ಈ ಗಣೇಶ ಹಬ್ಬದಲ್ಲಿ ತೆನೆ ಕೂಡ ಎರಿತೀವಿ. ಸೊ ಹಾಗಾಗಿ ಅದಕ್ಕೆಲ್ಲ ನಾನು ರೆಡಿ ಮಾಡ್ಕೋಬೇಕಿತ್ತು. ಸೊ ಹಾಗ ಹಾಗಾಗಿ ಏನು ಮಾಡಿದೆ, ಸಂಜೆ ಆಫೀಸಿಂದ ಬರ್ತಾ ಇದ್ದಂಗೆ ನಾನು ಮನೆಗೂ ಕೂಡ ಬರದೆ ಅಲ್ಲೇ ಹೋಗಿ ಗಣೇಶನ ಫೈನಲೈಸ್ ಮಾಡಿ ಬಂದ್ವಿ. ಸೊ ಬಂದು ಅಡುಗೆ ಕೂಡ ನಾನೇನು ಮಾಡಲಿಲ್ಲ, ಹೊರಗಡೆ ತಿ ಊಟ ತಂದರು. ಸೊ ಊಟ ಮಾಡಿಬಿಟ್ಟು ಸ್ವಲ್ಪ ಬೇಗನೆ ಒಂದು ಹತ್ತು ಗಂಟೆಗೆಲ್ಲ ಮಲ್ಕೊಂಬಿಟ್ಟೆ. ಸೊ ಏಕೆಂದರೆ ಬೆಳಗ್ಗೆಯಿಂದ ಆಫೀಸಲ್ಲೂ ಸ್ವಲ್ಪ ಸುಸ್ತಾಗಿರುತ್ತೆ. ಸೊ ಬಂದು ನಾನು ಏನು ಕೆಲಸನೂ ಮಾಡಿಲ್ಲ. ಬಂದು ಮನೆಗೆಲ್ಲ ಏನೇನು ಸಾಮಾನು ಬೇಕೋ ಅದನ್ನೆಲ್ಲ ತಂದು ಹಾಗಾಗೆ ಇಟ್ಬಿಟ್ಟು ಮಲ್ಕೊಂಬಿಟ್ಟೆ. ಸೊ ಅದಾದಮೇಲೆ ನಾನು ಎರಡು ಗಂಟೆಗೆ ಅಲಾರಾಮ್ ಇಟ್ಟಿದ್ದೆ. ಸೊ ಎರಡು ಗಂಟೆಗೆ ಅಲಾರಾಮ್ ಇಟ್ಟು ಹಂಗೂ ಎರಡೂವರೆ ಆಯಿತು ನನ್ನ ಎದ್ದೇಳೋ ಅಷ್ಟರಲ್ಲಿ. ಸೊ ಎದ್ದು ದೇವ್ರ ಮನೆ ಕ್ಲೀನ್ ಮಾಡಿರಲಿಲ್ಲ. ಸೊ ನಾನು ಲಾಸ್ಟು ಯಾವಾಗ ಅಂದರೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾನು ದೇವ್ರ ಮನೆ ಫುಲ್ಲು ಡೀಪ್ ಕ್ಲೀನ್ ಅಂತ ಮಾಡಿದ್ದಿದ್ದು. ಸೊ ಹಾಗಾಗಿ ನಾನು ಪೂಜೆ ಅಂದರೆ ಇದು ಮಾಡೇ ಇರಲಿಲ್ಲ, ದೇವ್ರ ಮನೆ ಕ್ಲೀನ್ ಮಾಡೇ ಇರಲಿಲ್ಲ. ಹಾಗಾಗಿ ಈಗ habba ಅಲ್ವಾ, ಸೊ ಫಸ್ಟು ದೇವ್ರ ಮನೆ ಕ್ಲೀನ್ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ನೈಟು ತಂದಿದ್ದಂಥ ಸಾಮಾನುಗಳೇನಿತ್ತು ಸೊ ಅದನ್ನೆಲ್ಲ ಅದದ್ರ ಜಾಗಕ್ಕೆ ಸೇರಿಸಿ ನಂತರ ಸ್ನಾನ ಮಾಡ್ಕೊಂಡು ಬಂದು ಈಗ ದೇವ್ರ ಮನೆ ಪಾತ್ರೆ ಎಲ್ಲ ತೊಳ್ಕೊತಾ ಇದ್ದೀನಿ. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದಿದ್ದಾಯಿತು. ಸೊ ಈಗ ನಾನು ದೇವ್ರ ಪಾತ್ರೆಗಳನ್ನು ತೊಳ್ಕೊತಾ ಇದ್ದೀನಿ. ಸೊ ಸ್ವಲ್ಪ ಬೇಗ ಆಗಲಿ ಅಂತ ಇವಾಗ ಪೀತಾಂಬರಿ ಪೌಡ್ರನ್ನು ತಂದಿದ್ದೆ ಈ ಸತಿ. ಸೊ ತುಂಬ ಚೆನ್ನಾಗಿ ಬಂತು, ಚೆನ್ನಾಗಿ ವಾಶ್ ಆಯಿತು ಅಂತಲೇ ಹೇಳ್ಬೋದು ದೇವ್ರ ಸಾಮಾನು. ಸೊ ಹಾಗೆ ನೀವು ನೋಡ್ತಾ ಇರ್ಬೋದು ಅಲ್ಲಿ ದೀಪ ಇನ್ನೂ ಉರಿತಾನೇ ಇದೆ. ಸೊ ನಿಮ್ಗೆ ಕಾಣಿಸ್ತಾ ಇದೆ ಅನ್ಕೋತೀನಿ. ನಿನ್ನೆ ಶುಕ್ರವಾರ ಆಗಿದ್ದರಿಂದ ಗೌರಿ habba. ಸೊ ಯಜಮಾನ್ರು ಬೆಳಗ್ಗೆ ಪೂಜೆ ಮಾಡಿದರು. ಸೊ ಅದು ದೀಪ ಇನ್ನೂ ಉರಿತಾನೇ ಇತ್ತು. ಅದನ್ನು ಆರಿಸೋಕ್ಕೆ ನನಗೆ ಇಷ್ಟ ಇರಲಿಲ್ಲ. ದೀಪ ಉರಿತಾ ಇರಲಿಲ್ಲ ಅಂದಿದ್ರೆ ನೈಟೇ ನಾನು ಅಡುಗೆ ಮನೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಮಲ್ಕೊಳ್ಳೋಣ ಅಂತ ಬಂದಿದ್ದು. ಬಟ್ ದೀಪ ಉರಿತಾ ಇತ್ತಲ್ವ, ಶುಕ್ರವಾರ ಬೇಡ ಅಂತ ಹೇಳಿಬಿಟ್ಟು ನಾನು ಬೆಳಗ್ಗೆ ಒಂದು ಎರಡು ಗಂಟೆ ಹಂಗೆ ಎದ್ದು ತೊಳ್ಕೊಳ್ಳೋಣ ಅಂತ ಎದ್ದಿದ್ದು. ಬಟ್ ಆದರೂ ದೀಪ ಉರಿತಾ ಇತ್ತು. ಸರಿ, ಅದೆಷ್ಟೊತ್ತು ಉರಿತೋ ಉರಿಲಿ ಅಂದ್ಬಿಟ್ಟು ಬಾಕಿ ಕೆಲಸಗಳನ್ನು ಮಾಡ್ಕೋತಾ ಇದ್ದೆ. ಸೊ ಸೊ ಲಾಸ್ಟಿಗೆ ಸ್ವಲ್ಪ ಎಣ್ಣೆ ಎಲ್ಲ ಕಮ್ಮಿ ಆಯಿತು. ಸೊ ಎಣ್ಣೆ ಎಲ್ಲ ಕಮ್ಮಿ ಆದಮೇಲೆ ಅದು ಕೂಡ ಹಾರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಈಗ ಪಾತ್ರೆಗಳೆಲ್ಲ ಉಜ್ಜಿದ್ದಾಯಿತು, ತೊಳ್ಕೊತಾ ಇದ್ದೀನಿ. ಸೊ ನಾನು ಕಳಸ ಇಡೋದ್ರಿಂದ ಸೊ ಕಳಸದ ಚೊಂಬು ಅದೆಲ್ಲ ಸ್ವಲ್ಪ ದೇವ್ರ ಪಾತ್ರೆಗಳು ಸ್ವಲ್ಪ ಜಾಸ್ತಿನೇ ಇರುತ್ತೆ. ಸೊ ತೊಳೆಯೋಕ್ಕೆ ನನಗೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ನಾನು ಎಲ್ಲ ವಾಶ್ ಮಾಡಿ ಕ್ಲೀನ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಸುಮಾರು ಏನಿಲ್ಲ ಅಂದರೂ ಒಂದು ಎರಡು ಅವರ್ ಆದರೂ ಬೇಕು. ಸೊ ನೋಡ್ಬೋದು ಇಲ್ಲಿ ನನಗೆ ದೇವ್ರ ಸಾಮಾನು ತೊಳಿತಾ ಇದ್ದೆ, ಅಷ್ಟರಲ್ಲಿ ನೀರು ಖಾಲಿ ಆಯಿತು. ಮತ್ತು ಓನರಿಗೆ ಫೋನ್ ಮಾಡಿ, ಸೊ ಅಷ್ಟು ಬೆಳಗ್ಗೆ ನಾನು ತುಂಬ ಕತ್ತಲೆ ಇರುತ್ತೆ, ನಾನು ದೇವ್ರ ಸಾಮಾನು ತೊಳಿಬೇಕಾದ್ರೆ ಒಂದು ಸುಮಾರು ನಾಲ್ಕು ಗಂಟೆ ಆಗಿತ್ತು ಅನ್ಕೋತೀನಿ. ಅಷ್ಟು ಬೆಳಿಗ್ಗೆ ಎಲ್ಲ ನಾನು ಹೊರಗಡೆ ಹೋಗಲ್ಲ, ತುಂಬ ಕತ್ತಲೆ ಇರುತ್ತೆ. ಸೊ ಹಂಗಾಗಿ ನಾನು ಹೊರಗಡೆ ಹೋಗಲ್ಲ. ಸೊ ಯಜ ಕೆಳಗಡೆ ಓನರ್ಗೆ ಫೋನ್ ಮಾಡಿ ಮೋಟ್ರ್ ಹಾಕಿ ಅಂತ ಹೇಳಿಬಿಟ್ಟು ಹಾಕಿಸ್ದೆ. ಅವರು ಸ್ವಲ್ಪ ಮೋಟ್ರ್ ಹಾಕೋಕ್ಕೆ ಒಂದು ಹಾಫ್ ಆನ್ ಅವರ್ ಆದರೂ ಟೈಮ್ ತೊಗೊಂಡ್ರು. ಸೊ ಅದಾದಮೇಲೆ ಎಲ್ಲ ವಾಶ್ ಮಾಡಿ ಇಟ್ಬಿಟ್ಟು ಈಗ ಎಲ್ಲ ಅದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ದೇವ್ರಿಗೆ ನಾವು ಗಣೇಶನೂ ಕೂಡ ಕೂರಿಸೋದ್ರಿಂದ ಇದು ಮೂರನೇ ವರ್ಷ. ಸೊ ಮೂರನೇ ವರ್ಷಕ್ಕೆ ಗಣೇಶ ಕೂರಿಸೋದ್ರಿಂದ ಈಗ ಒಂದು ಕಡೆ ತೆನೆ ಎರಿಬೇಕು. ಸೊ ತೆನೆ ಎರಿಯೋದಕ್ಕೆ ಹಸಿ ತಂಬಿಟ್ಟು, ಅಕ್ಕಿ ತಂಬಿಟ್ಟು ಮಾಡ್ತಾರಲ್ಲ, ಸೊ ಅಕ್ಕಿ ತಂಬಿಟ್ಟು, ಎಳ್ಳು ತಂಬಿಟ್ಟು ಇದನ್ನೆಲ್ಲ ಮಾಡ್ಕೋಬೇಕಿತ್ತು. ಸೊ ಅದನ್ನೆಲ್ಲ ಮಾಡ್ಕೊಂಡಾದಮೇಲೆ ನಾನು ಕಡುಬುನ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಸೊ ಎಲ್ಲ ಫ್ರೈ ಮಾಡ್ಕೋತಾ ಇದ್ದೀನಿ. ಹಸಿ ತೆಂಗಿನಕಾಯಿ ತುರಿ ತುರ್ಕೊಂಡಿದ್ದೆ. ಸೊ ಅದನ್ನು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಹುರ್ಕೋತಾ ಇದ್ದೀನಿ. ಸೊ ನನಗೆ ಏನು ಅಂತ ಗೊತ್ತಿಲ್ಲ, ನನ್ನ ಎಲ್ಲ ತಿಂಡಿಗಳು ಒಂದು ಸಲ ನಾನು ನೋಡ್ಕೊಂಡಂಗೆ ನನಗೆ ಹೇ ಯಾರೂ ಹೇಳ್ಕೊಟ್ಟಿಲ್ಲ ನನಗೆ ಅಡುಗೆನ, ನೋಡಿ ಕಲ್ತಿರೋ ಅಂಥದ್ದು. ಸೊ ಹಾಗೆಯೇ ಸುಮಾರು ಅಡುಗೆಗಳು, ತಿಂಡಿ ಐಟಮ್ಸ್ಗಳು ಸುಮಾರು ಕಲ್ತಿದ್ದೀನಿ. ಬಟ್ ನನಗೆ ಈ ಸಿಹಿ ಕಡುಬು ಮಾಡೋಕ್ಕಂತೂ ಬರೋದೇ ಇಲ್ಲ. ನಾನು ಮೂರು ವರ್ಷದಿಂದ ಯಾವ್ಯಾವ ರೀತಿಯೋ ಟ್ರೈ ಮಾಡ್ತೀನಿ, ಬಟ್ ಅದು ಸಿಹಿ ಕಡುಬು ಅಂತೂ ನನಗೆ ಮಾಡೋಕ್ಕೆ ಬರೋದೇ ಇಲ್ಲ. ಸೊ ಸುಮ್ಮನೆ ನೀವು ಕಿತ್ತೋಗೋದು ಆ ಥರ ಆಗುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ಸುಮಾರಾಗಿ ಸ್ವಲ್ಪ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಹಾಗೆ ಖಾರ ಕಡುಬು ಕೂಡ ಮಾಡ್ತೀನಿ. ಸೊ ಖಾರ ಕಡುಬು ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಮಾಡೋದು ಗೋಧಿ ಹಿಟ್ಟಲ್ಲಿ ಮಾಡ್ತೀನಿ ಖಾರ ಕಡುಬು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಕಡೆ ಅಕ್ಕಿ ಹಿಟ್ಟಲ್ಲಿ ಮುದ್ದೆ ಥರ ಮಾಡಿಕೊಂಡು ಅದರಲ್ಲಿ ಕಡುಬನ್ನ ಮಾಡ್ತಾರೆ. ಆದರೆ ನಾನು ಖಾರ ಕಡುಬನ್ನು ಚಪಾತಿ ಹಿಟ್ಟಲ್ಲೇ ಮಾಡೋದು. ಸೊ ಅದು ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಚಪಾತಿ ಹಿಟ್ಟನ್ನು ಕೂಡ ಎಲ್ಲ ಕಲಸಿಟ್ಟಿದ್ದೀನಿ. ಸೊ ಇವಾಗ ಸಿಹಿ ಸಿಹಿ ಕಡುಬಿಗೆ ಮಾ ಎಲ್ಲನೂ ಹುರ್ಕೋತಾ ಇದ್ದೀನಿ. ಸೊ ಬೆಳಗ್ಗೆನೇ ಎರಡು ಗಂಟೆಗೆ ಎದ್ದು ಸ್ನಾನ ಮಾಡಿದ್ರಿಂದ ಸ್ವಲ್ಪ ತಲೆ ಹಿಡ್ಕೊಂಡಂಗಿತ್ತು, ತಲೆ ಭಾರ ಅನ್ನಿಸ್ತಾಯಿತ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ. ಇವತ್ತು ನಾವು ಫುಲ್ಲು ಪೂಜೆ ಎಲ್ಲ ಮುಗಿಸೋವರೆಗೂ ಉಪವಾಸ ಇರಬೇಕಿತ್ತು. ನಾವು ಪ್ರತಿ ವರ್ಷವೂ ಅಷ್ಟೇ ತೆನೆ ಎರಿಬೇಕಾದ್ರೆ ಗೌರಿ ಗಣೇಶ ಹಬ್ಬದಲ್ಲಿ ನಾವು ತೆನೆ ಎರಿಯೋದು. ಸೊ ಆ ಟೈಮಲ್ಲಿ ನಾವು ಉಪವಾಸ ಇರ್ತೀವಿ. ಸೊ ಮನೇಲಿ ಎಲ್ಲ ಥರ ಅಡುಗೆ ಎಲ್ಲ ಮಾಡಿದ್ದಾಯಿತು. ಅಡುಗೆ ಎಲ್ಲ ಮುಗಿಸಿ ಮತ್ತು ದೇವ್ರಿಗೂ ಕೂಡ ಎಲ್ಲನೂ ರೆಡಿ ಮಾಡಿಬಿಟ್ಟು ಇಲ್ಲಿ ತೆನೆ ಎರೆಯೋಣ ಅಂತ ಹುತ್ತದ ಹತ್ರ ಬಂದಿದ್ದೀವಿ. ಸೊ ನೋಡ್ತಾ ಇರ್ಬೋದು, ಆಗಲೇ ಸುಮಾರು ಜನ ಬಂದು ಪೂಜೆ ಎಲ್ಲ ಮಾಡಿಕೊಂಡು ಹೋಗಿದ್ದಾರೆ. ಸೊ ನಾವು ಬಂದಿದ್ದು ಹನ್ನೊಂದು ಗಂಟೆ ಆಯಿತು. ಏಕೆಂದರೆ ಒಂಬತ್ತು ಗಂಟೆಯಿಂದ ಹತ್ತುವರೆವರೆಗೂ ರಾಹುಗಾಲ ಇತ್ತು. ಸೊ ರಾಹುಗಾಲ ಮುಗಿಸ್ಕೊಂಡೇ ಹೋಗೋಣ ಅಂತೇಳ್ಬಿಟ್ಟು ನಾವು ಹನ್ನೊಂದು ಗಂಟೆ ಮೇಲೆ ಬಂದ್ವಿ. ನಾವು ಪ್ರತಿ ವರ್ಷವೂ ಅಷ್ಟೇ ಅಷ್ಟು ಬೆಳಿಗ್ಗೆನೇ ಎದ್ದು ಪೂಜೆಯನ್ನು ಮಾಡಲ್ಲ, ಸ್ವಲ್ಪ ಲೇಟಾಗಿ ನಿಧಾನಕ್ಕೆ ಆದರೂ ಪರವಾಗಿಲ್ಲ, ಅಚ್ಚುಕಟ್ಟಾಗಿ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಸೊ ಹಾಗಾಗಿ ನಾವು ಪ್ರತಿ ವರ್ಷ ಹತ್ತುವರೆ ಹನ್ನೊಂದು ಗಂಟೆ, ಕೆಲವೊಂದು ಸಲ ಹನ್ನೆರಡು ಗಂಟೆ ಆಗಿದ್ದೂ ಇದೆ. ಸೊ ಬಂದು ನಿಧಾನವಾಗಿ ಪೂಜೆನ ಮಾಡಿಕೊಂಡು ಹೋಗ್ತೀವಿ. ಸೊ ವರ್ಷಕ್ಕೆ ಒಂದು ಸಲ ನಾವು ಈ ರೀತಿ ಪೂಜೆನ ಮಾಡ್ತೀವಿ. ಯಾಕೆಂದರೆ ಇದು ನಮ್ಮ ವಂಶ ಪಾರಂಪರ್ಯವಾಗಿ ಬಂದಿರುವಂಥ habba. ಸೊ ಇದು ನಮ್ಮ ತಾಯಿ ಮನೇಲೂ ಕೂಡ ಮಾಡ್ತಾರೆ. ಸೊ ನಾನು ಕೂಡ ನಮ್ಮ ಅತ್ತೆ ಮನೇಲೂ ಕೂಡ ಮಾಡ್ತೀವಿ. ಸೊ ಹಾಗಾಗಿ ಇದು ನಮಗೆ ಸ್ವಲ್ಪ ಸ್ಪೆಷಲ್ ಅಂತಲೇ ಹೇಳ್ಬೋದು. ಅಲ್ಲಿ ನನಗೆ ಪ್ಲೇಸಸ್ ಜಾಸ್ತಿ ಇರಲಿಲ್ಲ. ಸೊ ಎಲ್ಲ ಬಾಳೆ ಎಲೆ ಇಟ್ಟು ಎಲ್ಲ ಪೂಜೆ ಮಾಡಿದ್ರಲ್ವ, ಹಾಗಾಗಿ ಸ್ವಲ್ಪ ಪ್ಲೇಸಸ್ ಇರಲಿಲ್ಲ. ಆದರೂ ಕೂಡ ಹೀಗೆ ಬಗ್ಗಿ ಪೂಜೆ ಮಾಡ್ತಾಯಿದ್ದೆ. ಸೊ ಯಜಮಾನ್ರು ವಿಡಿಯೋ ಮಾಡಿದ್ದಾರೆ, ಬಟ್ ಅದು ಸ್ವಲ್ಪ ಆ ಕಡೆ ಈ ಕಡೆ ಆಗಿದೆ. ಸೊ ಈ ರೀತಿ ನಾವು ಪೂಜೆಗೆ ಅಕ್ಕಿ ತಂಬಿಟ್ಟು, ಹಸಿ ತಂಬಿಟ್ಟು ಅಂತ ಹೇಳ್ತಾರೆ. ಅಕ್ಕಿ ಅಕ್ಕಿನ ನೆನೆಸ್ಬಿಟ್ಟು ಹಸಿ ತಂಬಿಟ್ಟು ಮಾಡ್ತೀವಿ ನಾವು. ಸೊ ಹಸಿ ತಂಬಿಟ್ಟು ಹಾಗೆ ಎಳ್ಳು ತಂಬಿಟ್ಟು ಎಲ್ಲನೂ ಮಾಡಿಕೊಂಡು, ಆಗ ಹಾಗೆ ಸೌತೆಕಾಯಿ ಮತ್ತು ಹಣ್ಣುಗಳು, ಎಲ್ಲ ಥರದ ಹಣ್ಣುಗಳು ಕಟ್ ಮಾಡಿಕೊಂಡು, ಹಾಗೆ ಬ್ಲೌಸ್ ಪೀಸು, ಬಳೆ, ನಾವು ಹೇಗೆ ಗೌರಿ ಬಾಗಿನ ಕೊಡ್ತೀವೋ ಸೊ ಹಾಗೆಯೇ ತೆನೆ ಎರೆಯುವಾಗ ನಾವು ತಾಯಿಗೆ ಗೌರಿ ಬಾಗಿನನ ಕೊಡುವಂಥದ್ದು. ಸೊ ಗೌರಿ ಬಾಗಿನ ಕೊಟ್ಟು ತಾಯಿಗೆ ಹಾಲೆರೆಯುವಂಥದ್ದು. ಸೊ ಇದು ಸ ಪೂಜೆ ಮಾಡೋ ಸಂಪ್ರದಾಯ. ಸೊ ಸುಮಾರು ಜನ ಮಾಡ್ತಾರೆ. ಸೊ ನಾವು ಕೂಡ ಗಣೇಶ ಹಬ್ಬದಲ್ಲಿ ಮಾಡುವಂಥದ್ದು. ಸೊ ನೋಡ್ತಾ ಇರ್ಬೋದು, ನಾನು ಎಲ್ಲದನ್ನು ರೆಡಿ ಮಾಡ್ಕೋತಾ ಇದ್ದೀನಿ ಪೂಜೆ ಮಾಡೋಕ್ಕೆ. ಹಣ್ಣು ಎಲ್ಲ ಪ್ರತಿಯೊಂದನ್ನು ತಂದಿದ್ದೆ ನಾನು. ಸೊ ತಂದು ಪೂಜೆನ ಮಾಡ್ತಾಯಿದ್ದೀನಿ. ಇಲ್ಲಿ ಜನಗಳೇನೆಂದರೆ ಸೊ ಎಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಬಿಸಾಕ್ತಾರೆ. ಸೊ ಅದು ಒಂದು ಪ್ರಾಬ್ಲಮ್ಮು. ಸೊ ನೋಡ್ಬೋದು, ನನ್ನ ಮೊಬೈಲು ಆ ಕಡೆ ಬಿದ್ದೋಯ್ತು ಪೂಜೆ ಮಾಡುವಾಗ. ಸೊ ಯಜಮಾನ್ರು ಕೈ ತಪ್ಪಿ ಬೀಳಿಸ್ಬಿಟ್ರು. ಅದು ಹೋಗಿ ಆ ಕಡೆ ನಾನೇನು ಬಾಳೆ ಎಲೆ ಇಟ್ಟು ಎಲ್ಲ ಪೂಜೆ ಮಾಡೋಕ್ಕೆ ಇಟ್ಟಿದ್ದೀನಲ್ಲ, ಸೊ ಆ ಕಡೆ ಸೈಡ್ ಹೋಗಿ ಬಿದ್ದೋಯ್ತು. ಸೊ ಮತ್ತೆ ಅದನ್ನು ತೊಗೊಂಡಿದ್ದಾಯಿತು. ಸೊ ಹೀಗೆ ಅಂತೂ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಆವತ್ತಿನ ದಿನ ನಾನು ಏನೋ ಗೊತ್ತಿಲ್ಲ, ಎಲ್ಲ ಮರೆತು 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 ಹೋಗಿದ್ದೆ. ಒಂದೊಂದೇ ನೆನಪಿಸ್ಕೊಂಡು ನೆನಪಿಸ್ಕೊಂಡು ಪೂಜೆ ಮಾಡಿದೆ. ಸೊ ಎಲ್ಲದು ಚೆನ್ನಾಗಾಯಿತು. ನಾವೆಷ್ಟೇ ಏನೇ ಮರೆತರೂ ಕೂಡ ತಾಯಿ ಯಾವ ರೀತಿ ಪೂಜೆ ಮಾಡಿಸ್ಕೋಬೇಕೋ ಸೊ ಆ ರೀತಿ ಪೂಜೆನ ಮಾಡಿಸ್ಕೊಂಡ್ರು ಅಂತಲೇ ಹೇಳ್ಬೋದು. ಸೊ.
ನನಗೆ ತುಂಬಾ ಖುಷಿ ಆಯಿತು. ಸೊ ತುಂಬ ಚೆನ್ನಾಗಿ ಪೂಜೆ ಆಯಿತು. ನನಗೆ ಅದೇ ಟೆನ್ಷನ್ ಇದ್ದಿದ್ದು. ಫಸ್ಟು ಪೂಜೆಗೆ ಮುಂಚೆ ತುಂಬಾ ಟೆನ್ಷನ್ ಇರುತ್ತೆ, ಈ ಪೂಜೆ ಯಾವ ಥರ ಆಗುತ್ತೋ, ಕರೆಕ್ಟ್ ಟೈಮ್ ಪೂಜೆ ಆಗುತ್ತೋ ಇಲ್ವೋ, ಲೇಟ್ ಆಗಿಬಿಡುತ್ತೆ ಅಂತ ಏನೇನೋ ಮನ್ಸಿಗೆ ಬೇಜಾರಾಗಿರುತ್ತೆ. ಸೊ ಅದೇನೋ ಗೊತ್ತಿಲ್ಲ, ಆ ಪೂಜೆ ಮುಗಿ ಮುಗೀತಾ ಇದ್ದಂಗೆ ಸೊ ಮನ್ಸಿಗೆ ತುಂಬ ಸಮಾಧಾನ ಅನಿಸುತ್ತೆ. ಸೊ ಪೂಜೆ ಎಲ್ಲ ಚೆನ್ನಾಗಾಯಿತು ಅಂತ. ಸೊ ಅದೆಲ್ಲ ಆದಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು, ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಸೊ ಎಲ್ಲನೂ ರೆಡಿ ಮಾಡಿ ಹೋಗಿದ್ವಿ. ಸೊ ರೆಡಿ ಮಾಡುವಾಗ ನನಗೆ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಸೊ ನೋಡ್ಬೋದು, ಪೂಜೆಗೆ ಮುಂಚೆನೇ ಗಣಪತಿ ವರನ ಕೊಡ್ತಿದ್ದಾರೆ. ಸೊ ಹೆಕ್ಕದ ಹೂವು ತಂದು ಇಟ್ಟಿದ್ರು ಮನೆಯವರು. ಸೊ ಅದು ಸಡನ್ನಾಗಿ ಬೀಳ್ತು. ಇನ್ನು ಪೂಜೆ ಶುರು ಮಾಡಿರಲಿಲ್ವಲ್ಲ, ಸೊ ಹಾಗಾಗಿ ಅಲ್ಲಿವರೆಗೂ ಇರಲಿ ಅಂಥೇಳಿ ಹಾಗೆ ಇಟ್ವಿ. ಸೊ ಹಾಗೆ ನಾನು ಈ ರೀತಿ ರೆಡಿ ಆಗಿದ್ದೆ. ಸೊ ಈ ಸ್ಯಾರಿನ ವೇರ್ ಮಾಡಿದ್ದೆ. ಸೊ ನನ್ನ ಮಗ ಎತ್ನಿಕ್ ವೇರಲ್ಲಿ ಅಂದರೆ ಪಂಚೆ ಶರ್ಟು ಹಾಕ್ಕೊಂಡು ಅವನು ಮಿಂಚ್ತಾ ಇದ್ದ. ಸೊ ಏನಂದರೆ ಈ ಸಲ ಅವನ ಕೈಲೇ ದೀಪ ಹಚ್ಚಿಸ್ದೆ. ಯಾಕೆಂದರೆ ಈ habba ಮಾಡ್ತಿರೋದೇ ನಾವು ಅವನಿಗೋಸ್ಕರ. ನಾವು ಗಣೇಶ habba ಮಾಡ್ತಾ ಇರಲಿಲ್ಲ. ಸೊ ನನ್ನ ಮಗ ಇಲ್ಲ ಗಣೇಶನ ಕೂರಿಸ್ಲೇಬೇಕು ಅಂತ ಹೇಳಿ ಹಠ ಮಾಡಿದ್ಮೇಲೆ ನಾವು ಗಣೇಶನ ಕೂರ್ಸೋಕ್ಕೆ ರೂಢಿ ಮಾಡ್ಕೊಂಡಿದ್ದು. ಅದಕ್ಕೆ ಮುಂಚೆ ನಮ್ಮ ಹಿರೀಕರು ಅಂತ ಯಾರೂ ಕೂರಿಸ್ತಾ ಇರಲಿಲ್ಲ ಮನೆಯಲ್ಲಿ. ಸೊ ನಾವೇ ಶುರು ಮಾಡಿರೋದು. ಸೊ ಆವಾಗ ಇದು ಮೂರನೇ ವರ್ಷ. ಸೊ ನಿಜವಾಗ್ಲೂ ಹೇಳ್ತೀನಿ, ಗಣಪತಿ ನಮಗೆ ಎಲ್ಲದರಲ್ಲೂ ಒಳ್ಳೆಯದನ್ನೇ ಮಾಡಿದ್ದಾರೆ. ಸೊ ನಮ್ಗೆ ಯಾವುದೇ ಥರ ಕಮ್ಮಿ ಮಾಡಿಲ್ಲ. ಸೊ ವರ್ಷ ವರ್ಷ ನಮ್ಮ ಕೈಲಿ ಎಷ್ಟಾಗುತ್ತೋ ಸೊ ಅಷ್ಟು ಸೇವೆನ ಮಾಡಿಸ್ಕೋತಾರೆ ಗಣಪತಿ. ಸೊ ಅದೊಂದು ಖುಷಿ ನನಗೆ. ನಾವು ಮೊದಲನೇ ವರ್ಷ ಪೂಜೆ ಮಾಡಿದಾಗ ಪುಟಾಣಿ ಗಣಪತಿನ ತಂದಿದ್ವಿ. ಸೊ ಅದಾದಮೇಲೆ ಎರಡನೇ ವರ್ಷ ಸ್ವಲ್ಪ ದೊಡ್ಡದು. ಸೊ ಈಗ ಮೂರನೇ ವರ್ಷ ಅದಕ್ಕಿಂತ ಸ್ವಲ್ಪ ದೊಡ್ಡದು. ಸೊ ಅದೇ ಹೇಳಿದ್ನಲ್ವ, ಸೊ ಸ್ವಾ ಅವು ವಿನಾಯಕನಿಗೆ ಯಾವ ರೀತಿ ನಮ್ಮ ಕಡೆಯಿಂದ ಪೂಜೆ ಮಾಡಿಸ್ಕೋಬೇಕು ಅಂತಿರುತ್ತೋ ಸೊ ಆ ರೀತಿ ಖಂಡಿತವಾಗ್ಲೂ ಅವ್ರು ಪೂಜೆ ಮಾಡಿಸ್ಕೋತಾರೆ. ನೆಕ್ಸ್ಟ್ ಟೈಮು ಮುಂದಿನ ವರ್ಷಕ್ಕೂ ಕೂಡ ಹೀಗೆ ನಮ್ಮ ಮನೆಗೆ ಬರಲಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಪೂಜೆನ ಶುರು ಮಾಡಿ ಪೂಜೆ ಸ್ಟಾರ್ಟ್ ಮಾಡಿದ್ವಿ. ಸೊ ನನ್ನ ಮಗನ ಫ್ರೆಂಡ್ಸು, ಅಕ್ಕಪಕ್ಕದ ಮನೆಯವರು, ಅವನ ಫ್ರೆಂಡ್ಸು ಕೂಡ ಎಲ್ಲ ಬಂದಿದ್ದರು. ಸೊ ಅವರು ಕೂಡ ಮಕ್ಕಳೆಲ್ಲ ಸೇರಿ ಕೆಳಗಡೆ ನಮ್ಮ ಮನೆ ಹತ್ರ ಮನೆ ರೋಡಲ್ಲೇ ಕೆಳಗಡೆ ಗಣೇಶನ ಕೂರಿಸಿದ್ದಾರೆ. ಸೊ ನನ್ನ ಮಗ ಇಡೀ ಫುಲ್ ಅಲ್ಲೇ ಬೆಳಗ್ಗೆಯಿಂದ ಸಂಜೆವರೆಗೂ ಅಲ್ಲೇ ಸೇರ್ಕೊಂಡ್ಬಿಟ್ಟಿದ್ದಾನೆ. ಆಗಲೇ ತ್ರೀ ಫೋರ್ ಡೇಸ್ ಆಯಿತು. ಹಾಗಾಗಿ ಅವನಿಗೆ ಲಾಸ್ಟ್ ವೀಕೆಲ್ಲ ಸ್ವಲ್ಪ ಹುಷಾರಿರಲಿಲ್ಲ. ತುಂಬಾ ಒಂದು ಫಿಫ್ಟೀನ್ ಡೇಸ್ ಆಯಿತು ಅವನಿಗೆ ಜ್ವರ ಬಿಟ್ಟು ಬಿಟ್ಟು ಬರೋದು, ತುಂಬಾ ಸುಸ್ತಾಗ್ಬಿಟ್ಟಿದ್ದ. ಹಾಗಾಗಿ ಅವನಿಗೆ ಆರೋಗ್ಯ ಚೆನ್ನಾಗಿ ಕೊಡಲಿ ಅಂಥೇಳಿ ಅವನ ಕೈಲೇ ದೀಪ ಹಚ್ಚಿಸಿ ಪೂಜೆ ಮಾಡ್ತಾಯಿದ್ದೀವಿ. ಸೊ ಇಲ್ಲಿ ಹುಡುಗರೆಲ್ಲ ಗಣೇಶಂದು ಊಟ ಹ್ಯಾಪಿ ಬರ್ಡೇ ಅಂತೇಳಿ ಹ್ಯಾಪಿ ಬರ್ಡೇ ವಿಶ್ ಮಾಡ್ತಿದ್ದಾರೆ, ದೀಪ ಹಚ್ತಾಯಿದ್ರೆ. ಸೊ ಒಂಥರ ತುಂಬ ಎಂಜಾಯ್ ಮಾಡಿದ್ವಿ ಇಲ್ಲಿ ಹಬ್ಬನ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು. ಸೊ ನನ್ನ ಮಗನಿಗೆ ತುಂಬ ಖುಷಿ ಆಯಿತು, ಹಾಗೆ ನಮಗೂ ಕೂಡ ತುಂಬ ಅಂದರೆ ತುಂಬಾ ಖುಷಿ ಆಯಿತು. habba ಎಲ್ಲ ಚೆನ್ನಾಗಾಯಿತು, ಅದು ಒಂದು ತುಂಬ ಖುಷಿ ಆಯಿತು. ಯಾವುದೇ ಥರದ ತೊಂದರೆಗಳಿಲ್ಲದೆ ವಿಘ್ನಗಳಿಲ್ಲದೆ ಹಬ್ಬನೂ ಚೆನ್ನಾಗಾಯಿತು. ಸೊ ಹೀಗೆ ನಮ್ಮ ಮನೆಯ ಗಣಪತಿ habba ಮಾಡಿದ್ವಿ. ಸೊ ನೀವೆಲ್ಲ ಹೇಗೆ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ನಿಮ್ಮೆಲ್ಲರ ಒಂದು ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬ ಮುಖ್ಯ ಆಗುತ್ತೆ. ಸೊ ಹಾಗೆ ವಿನಾಯಕ ಎಲ್ಲರಿಗೂ ಒಳ್ಳೆಯ ವಿದ್ಯಾ ಬುದ್ಧಿ ಆರೋಗ್ಯ ಕೊಟ್ಟು ಎಲ್ಲರನ್ನೂ ಕಾಪಾಡಲಿ. ಎಲ್ಲ ಮಕ್ಕಳಿಗೂ ತುಂಬಾ ಶ್ರಮಪಟ್ಟು ನಮ್ಮ ಮನೆ ಹತ್ರ ಪೂಜೆನ ಅಂದರೆ ಗಣಪತಿ ಇಟ್ಟು ಪೂಜೆ ಮಾಡ್ತಾಯಿದ್ದಾರೆ. ಸೊ ಅವರೆಲ್ರಿಗೂ ಒಳ್ಳೆಯ ವಿದ್ಯಾ ಬುದ್ಧಿ ಕೊಟ್ಟು ಮುಂದಿನ ವರ್ಷ ಇನ್ನೂ ಒಳ್ಳೆ ಚೆನ್ನಾಗಿ habba ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, ಬಾಯ್ ಸ್ನೇಹಿತರೆ.